ದೇವಸ್ಥಾನಗಳಿಗೆ ಹೋದಾಗ ಮೊದಲು ದೇವಸ್ಥಾನದ ಹೊಸಲಿಗೆ ನಮಸ್ಕಾರ ಮಾಡಿ ನಂತರ ಮುಂದಕ್ಕೆ ಹೋಗ್ತೀವಿ, ಹೌದಲ್ಲ? ನಮ್ಮ ಮನೆಗಳಲ್ಲಿ ಹೊಸಿಲನ್ನ ಮರದಲ್ಲಿ ಮಾಡಲಾಗಿರುತ್ತೆ, ಆದ್ರೆ ದೇವಸ್ಥಾನದಲ್ಲಿ ಕಲ್ಲಿನಿಂದ ನಿರ್ಮಿಸಲಾಗಿರುತ್ತೆ. ಇದಕ್ಕೂ ಹಾಗೂ ಪುರಾಣಕ್ಕೂ ಒಂದು ಸಂಬಂಧವಿದೆ. ಭದ್ರ ಎಂಬ ಋಷಿ ಭದ್ರ ಎಂಬ ಪರ್ವತದಲ್ಲಿ ವಾಸ ಮಾಡ್ತಾ ಇರ್ತಾನೆ. ಹಿಮವಂತ ಎಂಬ ಭಕ್ತನು ಹಿಮಾಲಯದಲ್ಲಿ ವಾಸ ಮಾಡ್ತಾ ಇರ್ತಾನೆ. ಹಾಗೆ ನಾರಾಯಣ ಎಂಬ ಭಕ್ತನು ಕೂಡ ನಾರಾಯಣಾದ್ರಿ ಎಂಬ ಪರ್ವತವಾಗಿ ಅವತರಿಸಿದನು ಎಂಬ ಪುರಾಣವಿದೆ.
ಈ ಭದ್ರ, ಹಿಮವಂತ ಹಾಗೆ ನಾರಾಯಣ ಪರಮಾತ್ಮನಿಗೋಸ್ಕರ ಬೆಟ್ಟವಾಗಿ ಬದಲಾಗಿರ್ತಾರೆ.
ದೇವರು ತನ್ನ ಭಕ್ತರಿಗಾಗಿ ಈ ಬೆಟ್ಟದ ಮೇಲೆ ನೆಲೆಸಿದ್ದಾನೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಈ ಬೆಟ್ಟದ ಕಲ್ಲು ಹಾಗೆ ಆ ಕಲ್ಲನ್ನೇ ಬಳಸಿ ಹೊಸಿಲನ್ನ ನಿರ್ಮಾಣ ಮಾಡಿರೋದು ಅನ್ನೋ ನಂಬಿಕೆ ಇದೆ. ಪ್ರತಿದಿನ ಆ ದೇವರನ್ನ ದರ್ಶನ ಮಾಡುವಂತಹ ಆ ಕಲ್ಲಿಗೆ ನಮಸ್ಕಾರ ಮಾಡುತ್ತಾ ಹಾಗೆ ಪರಮಾತ್ಮನ ಪರಮ ಭಕ್ತರನ್ನ ನಾವು ದಾಟುತ್ತಿದ್ದೇವಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ನಮಸ್ಕರಿಸಿ ಮುಂದಕ್ಕೆ ಸಾಗ್ತೀವಿ. ಹೊಸಲಿಗೆ ನಮಸ್ಕಾರ ಮಾಡೋಕೆ ಇದೇ ಕಾರಣವಾಗಿದೆ. ಈ ರೀತಿಯ ಆಧ್ಯಾತ್ಮಿಕ ವಿಡಿಯೋಗಳಿಗೆ ನನ್ನ ಚಾನೆಲ್ನ ಫಾಲೋ ಮಾಡಿ.